ನಂದೀಶ ನೋಡಿದಾನ, ನಾನು ಐದು ವರ್ಷದಿಂದ ಪ್ರೀತಿ ಮಾಡಕತ್ತೀನಿ, ಐದು ವರ್ಷದಿಂದ ಮದುವೆ ಮಾಡ್ಕೊತೀನಿ ಅದು ಇದು ಅಂತಂದೇಳಿ ನನ್ನನ್ನು ಮೋಸ ಮಾಡಿ ಇವತ್ತು ಬೆಳಗ್ಗೆ ಮದುವೆ ಮಾಡ್ಕೊತೀನಿ ಅಂತ ಕರ್ಕೊಂಡು ಹೋಗಿ ಎಂಟು ಗಂಟೆಗೆ ನಾಲ್ಕು ಗಂಟೆಗೆ ಕರ್ಕೊಂಬಂದು ಬಿಟ್ಟಾನೆ. ಮನೆಗೆ ಹೋಗಿದ್ದೆ, ಮನೇಲಿ ಕರ್ಕೊಂಡಿಲ್ಲ, ಅವನ ಜೊತೆ ಹೋಗಿ ಅವನ ಜೊತೆನೇ ಹೋಗು ಅಂತ. ಅದಕ್ಕೆ ಇಲ್ಲಿ ಬಂದು ಕುಂತೀನಿ.
ಎಲ್ಲಿ ಹೋಗಿದ್ರಿ? ಎಲ್ಲಿ ಕರ್ಕೊಂಡು ಹೋಗಿದ್ರಿ?
KAMPLI ಕರ್ಕೊಂಡೋಗಿ
ಏನಕ್ಕೆ ಮದುವೆ ಮಾಡ್ಕೊತೀನಿ ಅಂತ ಕರ್ಕೊಂಡು ಹೋಗಿದ್ದ?
ಮದುವೆ ಮಾಡ್ಕೊತೀನಿ ಅಂತಂದೇಳಿ ಕರ್ಕೊಂಡೋಗಿದ್ದಾನೆ.
ಹ್ಞೂ.
ಕ ಮಾಡ್ಕೊಳ್ಳಾರ್ದಂಗೆ ವಾಪಸ್ ಬಂದ್ಬಿಟ್ಟೆ ನನ್ನೆಲ್ಲ ಬಿಟ್ಟು. ನ್ಯಾಯ ಜರುಗಬೇಕಂತ,
ನ್ಯಾಯ ಅಂದರೆ ಯಾವ ರೀತಿ ನ್ಯಾಯ ಕೇಳಕತ್ತೀರಿ ನೀವು?
ಅವನ ಜೊತೆ ಮದುವೆ ಆಗಬೇಕು ಅಂತ.
ಎಷ್ಟು ವರ್ಷದಿಂದ ಲವ್ ಮಾಡ್ತೀರಿ?
ಐದು ವರ್ಷದಿಂದ ಮಾಡೋದು. ನಾನು ಹಾಸನಲ್ಲಿ ವರ್ಕ್ ಮಾಡ್ತಿದ್ದೆ, ಅಲ್ಲಿಗೂ ಬಂದಾನೆ.
ಏನು ವರ್ಕ್ ಮಾಡ್ತಿದ್ದೀರಲ್ಲಿ ನೀವು?
ಹಾಸನಲ್ಲಿ ನಾನು ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಿದ್ದೆ, ಅಲ್ಲಿಗೂ ಬಂದಾನೆ.
ಬಂದು ಏನಂತ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಕೊಟ್ಟಿದ್ದಾರಾ ಏನಾದರೂ?
ಮದುವೆ ಮಾಡ್ಕೊತೀನಿ ಮಾಡ್ಕೊತೀನಿ ನಿಮ್ಮ ಮನೇಲೆಲ್ಲ ಒಪ್ಪಿಸ್ತೀನಿ ಅಂತ ಹೇಳಿ ನನ್ನನ್ನು ಎಲ್ಲ ನಂಬಿಸಿ ಮತ್ತೆ ಮೋಸ ಮಾಡಿ ಹೋಗಿದ್ದಾನೆ. ಅವನ ಜೊತೆ ಹೋಗಿ ಎಲ್ಲ ಅವನ ಜೊತೆನೇ ಹೋಗು, ಮ ನಮ್ಮ ಮರ್ಯಾದೆ ಎಲ್ಲ ತೆಗೆದಿದ್ದಿ, ನಮ್ಮ ಮನೆಗೆ ಬರಬೇಡ ಅಂತವ್ರೆ.
ಅಂದರೆ ನಿಮಗೆ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ?
ಮಾಡ್ಕೊಂಡು ಬೇಡ ಅಂತ ಹೇಳಕತ್ತಾರೆ.
ಅವ್ರು ಯಾವ ಕಮ್ಯುನಿಟಿಯಲ್ಲಿ ಬರ್ತಾರೆ,
ಅಂದರೆ ಸ್ವಾಮಿ ಸ್ವಾಮಿಯವರು ನಾವು ಒಡ್ರು.
ಯಾವ ಧರ್ಮ ಬರ್ತಾರೆ? ಸೊ ಬೇರೆ ನೀವು ಎಸ್ ಸಿ ಒಳಗೆ ಬರ್ತೀರ, ದಲಿತ ಮಹಿಳೆ.
ದಲಿತರು.
ನೀವು ಏನು ವಿದ್ಯಾಭ್ಯಾಸ ಏನು ಮಾಡಿದ್ದೀರಾ?
ಟೆಂತ್ ಕಂಪ್ಲೀಟ್ ಆಗೈತೆ,
ಅವ್ರು ಏನು ಮಾಡಿದ್ದಾರೆ?
ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದೆ.
ಏನು ಕಾಂಟ್ಯಾಕ್ಟ್ ಆಯ್ತು ನಿಮಗೆ?
ಹಿಂಗೆ ನಮ್ಮಣ್ಣ ನಮ್ಮ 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 ಅಣ್ಣವ್ರ ಫ್ರೆಂಡ್ಸ್. ನಾನು ಇಲ್ಲಿ ಸ್ಕೂಲಿಗೆ ಬರೋವಾಗ ಆವಾಗ ಪರಿಚಯ ಆಯಿತು.
ಓಕೆ, ಇದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಏನಾರು ಕೊಡ್ತಾ ಇದ್ದೀರಿ? ಕೊಟ್ಟಿರೋ?
ಇಲ್ಲ, ಏನು ಕೊಟ್ಟಿಲ್ಲ ಇವಾಗ. ಇವತ್ತು ಕರ್ಕೊಂಡೋಗಿ ಮದುವೆ ಮಾಡ್ಕೊತೀನಿ ಅಂತಂದೇಳಿ ಮನೆ ಮತ್ತೆ ವಾಪಸ್ ಕರ್ಕೊಂಬಂದಾನೆ. ಅಲ್ಲೇ ಬಿಟ್ಟು ಬಂದ, ನಾನು ವಾಪಸ್ ಬಂದೀನಿ. ಇನ್ನು ನಾನು ಏನು
ಹಾಂ,
ಎಲ್ಲಿ KAMPLI ಲಿ ಎಲ್ಲಿ ಹೋಗಿದ್ರಿ?
ಮಾಡಿಲ್ಲ, ಇಲ್ಲಿ ಬಂದೀನಿ, ಇಲ್ಲಿ ಯಾರೂ ಇಲ್ಲ, ಇವರು ಬೀಗ ಹಾಕ್ಕೊಂಡು ಹೋಗಿದ್ದಾರೆ.
ಎಲ್ಲಿ ಎಲ್ಲಿ KAMPLI ಎಲ್ಲಿ ಹೋಗಿದ್ರಿ?
KAMPLI ಇಲ್ಲೇ ಪಾರ್ಕಲ್ಲಿ ಹೋಗಿದ್ವಿ,
ಸ್ಥಳ ಯಾವುದು?
ಅಲ್ಲಿ ಕೆರೆ ಹತ್ರ. ಅಲ್ಲಿ ಮಾತಾಡಿದ್ವಿ, ಮದುವೆ ಮಾಡ್ಕೊತೀನಿ ಅಂತ ಹೇಳಿದ್ದಾನೆ.
ಹ್ಞೂ,
ಬಾ ಹೋಗೋಣ ಅಂತಂದರೆ ನಮ್ಮಮ್ಮ ಫೋನ್ ಮಾಡೈತೆ ಅಂತಂದೇಳಿ ವಾಪಸ್ ಬಂದಾನೆ ನನ್ನ ಅಲ್ಲೇ ಬಿಟ್ಟು.
ಇವು
ಗಂಟೆಗೆ ಬಂದೀವಿ, ಅಷ್ಟರೊಳಗೆ ಬೀಗ ಹಾಕ್ಕೊಂಡು ಎಲ್ಲಿಗೋ ಹೋಗಿದ್ದಾರೆ.
ಈಗ ಮತ್ತೆ ಅವ್ರು ಏನೋ ಫೋನ್ ಹಚ್ಚಿದ್ರ
ಏನೂ ಫೋನ್ ಹಚ್ಚಿಲ್ಲ.
ಈಗ?
ಹ್ಞೂ ಫೋನ್ ಹಚ್ಚಿ ಫೋನ್ ಹಚ್ಚಿ ಮನೆಗೆ ಹೋಗು, ನಾನೆಲ್ಲ ಮಾತಾಡ್ತೀನಿ ಬಂದು ಅಂತ ಹೇಳಿದ್ದಾನೆ, ಬಂದೇ ಇಲ್ಲ.
ಯಾರು ಫೋನ್ ಮಾಡಿದ್ದು?
ಅವ್ರ ಅವ್ರ ಅತ್ತೆ ಮಗ ಫೋನಿಗೆ ಮಾಡಿ ಅವ್ರ ಅತ್ತೆ ಮಗ ಫೋನಿಗೆ ಮಾಡಿ ನನಗೆ ಕೊಡೋಕೆ ಹೇಳಿದ್ದಾರೆ. ಅವ್ರು ತಗೊಂಡು ಬಂದು ನನಗೆ ಕೊಟ್ಟಿದ್ದಾರೆ ಅಂತ. ಹೆಂಗನಾಗಲಿ ನ್ಯಾಯ ಆಗಬೇಕು ಅಂತ.
ಇವು ನಿಮಗೆ ಅನ್ಯಾಯ ಆಗಿದೆ, ಅನ್ಯಾಯ ದೊರ ನ್ಯಾಯ ದೊರಕಬೇಕು ನಿಮ್ಮ ಪ್ರಕಾರ.
ಹ್ಞೂ ಹ್ಞೂ.